ನಾನು ಈ ಹಿಂದೆ ಹೇಳಿದ್ದೆ, ಉಳ್ಳಾಲದಲ್ಲಿ ಒಂದು ಫ್ರೀ ಡಯಾಲಿಸಿಸ್ ಸೆಂಟರ್ ನಾನು ಮಾಡ್ತೇನೆ. ಈಗಾಗಲೇ ಉಳ್ಳಾಲದಲ್ಲಿ ಫ್ರೀ ಡಯಾಲಿಸಿಸ್ ಸೆಂಟರ್ನ ಕಟ್ಟಡ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೆ ಬೇಕಾಗುವಂತಹ ಸುಮಾರು ಹತ್ತು ಬೆಡ್ ಕೂಡ ಇವತ್ತು ಡಯಾಲಿಸಿಸ್ ಯೂನಿಟ್ ಕೂಡ ಇವತ್ತು ಬಂದು ನಿಂತಿದೆ. Hundred percent free. ನಾನು ಈ ಹಿಂದೆ ಹೇಳಿದ್ದೆ, ಉಳ್ಳಾಲದಲ್ಲಿ ಒಂದು ಫ್ರೀ ಡಯಾಲಿಸಿಸ್ ಸೆಂಟರ್ ನಾನು ಮಾಡ್ತೇನೆ. ಈಗಾಗಲೇ ಉಳ್ಳಾಲದಲ್ಲಿ ಫ್ರೀ ಡಯಾಲಿಸಿಸ್ ಸೆಂಟರ್ನ ಕಟ್ಟಡ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೆ ಬೇಕಾಗುವಂತಹ ಸುಮಾರು ಹತ್ತು ಬೆಡ್ ಕೂಡ ಇವತ್ತು ಡಯಾಲಿಸಿಸ್ ಯೂನಿಟ್ ಕೂಡ ಇವತ್ತು ಬಂದು ನಿಂತಿದೆ. ಹಂಡ್ರೆಡ್ ಪರ್ಸೆಂಟ್ ಫ್ರೀ ಡಯಾಲಿಸಿಸ್ಗೆ, ಯಾರಿಗೊಂದು ನಯ ಪೈಸೆ ಚಾರ್ಜ್ ಇಲ್ಲದೆ ನಾವು ಇದನ್ನು ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ನಾನು ಇದು ಯಾರಿಗೆಲ್ಲ ಉಳ್ಳಾಲದಲ್ಲಿ ಡಯಾಲಿಸಿಸ್ ಪಡ್ಕೊಳ್ಬೇಕು ಅವ್ರು ದಯವಿಟ್ಟು ನಮ್ಮ ಆಸ್ಪತ್ರೆಯಲ್ಲಿ ಬಂದು ಅವರ ಅರ್ಜಿಯನ್ನು ಕೊಡಬೇಕು. ಉಳ್ಳಾಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅವರ ಅರ್ಜಿಯನ್ನು ಕೊಡಬೇಕು. ನಾವು ಹತ್ತು ಬೆಡ್ ಹಾಕಿದ್ರು ಕೂಡ ನಾಲ್ಕು ದಿವಸಕ್ಕೆ ಮೂವತ್ತಾಗೆ ಮೂರು ದಿವಸ ಒಂದು ವಾರಕ್ಕೆ ಆಗುವುದು ಸುಮಾರು ಅರವತ್ತರಿಂದ ಎಪ್ಪತ್ತು ಜನರಿಗೆ, ಒಂದು ಎರಡು ದಿವಸಕ್ಕೊಮ್ಮೆ ಆದರೂ ಕೂಡ ಅರವತ್ತು ಎಪ್ಪತ್ತು ಜನರಿಗೆ ಮಾಡಲಿಕ್ಕೆ ಆಗುದು ಹತ್ತು ಬೆಡ್ ಹಾಕಿದ್ರು ಕೂಡ. ಆದ ಕಾರಣ ಇದು ಕ್ಷೇತ್ರ ವ್ಯಾಪ್ತಿಯವರಿಗೆ ಮೊದಲ ಆದ್ಯತೆ. ಅರ್ಜಿ ಕೊಟ್ಟು ಒಂದು ಕಾಪಿ ಅವರ ಕೈಯಲ್ಲಿ ಇಟ್ಕೊಳ್ಬೇಕು. ಈ ಅರ್ಜಿಯನ್ನು ಯಾರಿಗೆಲ್ಲ ಕೊಡ್ಬೋದು ಅಂತ ಆಯ್ಕೆ ಮಾಡಲಿಕ್ಕೆ ಒಂದು ಡಾಕ್ಟರ್ಗಳ ಮತ್ತು ನಮ್ಮ ಕಮಿಟಿಯವರ ಒಂದು ಸಮಿತಿಯನ್ನು ನಾವು ಮಾಡ್ತೇವೆ ಡಿ ಎಚ್ ಒ ನೇತೃತ್ವದಲ್ಲಿ. ಅದು ಯಾಕೆಂತ ಹೇಳಿದ್ರೆ, ಮೊದಲು ನಾವು ಮಂಗಳೂರು ವಿಧಾನಸಭಾ ಕ್ಷೇತ್ರದವರಿಗೆ ಮೊದಲ ಆದ್ಯತೆ, ಎರಡನೇದು ಅದರ ಬಂಧದಲ್ಲಿ ಅತ್ಯಂತ ಬಡವರಿಗೆ ಅದರಲ್ಲಿ ಆದ್ಯತೆ, ಮೂರನೇದು ಅದರಲ್ಲಿ ವಯಸ್ಸಾದವರಿಗೆ ಎರಡನೇ ಆದ್ಯತೆ, ನಾಲ್ಕನೇದು ಡಿಸ್ಟೆನ್ಸ್ಗೆ ಸಂಬಂಧಪಟ್ಟಂತೆ ಆದ್ಯತೆ, ಕೆಲವರು ಅಶಕ್ತರಿದ್ದಾರೆ ಅಂದರೆ ಮೊದಲ ಆದ್ಯತೆ ನಾವು ಕೊಡಲಾಗುತ್ತೆ. ಸೆಲೆಕ್ಟ್ ಮಾಡಿಕೊಂಡು ನಾವು ಭವಿಷ್ಯತ್ತು ಆ ವ್ಯವಸ್ಥೆ ನಾವು ಮಾಡ್ತೇವೆ. ಸೊ ಯಾರಿಗೆಲ್ಲ ಅದರ ಬಗ್ಗೆ ಅಲ್ಲಿ ಕೊಡಬೇಕು ಆಸಕ್ತಿ ಇದೆಯಾ, ದಯವಿಟ್ಟು ತಮ್ಮ ಅರ್ಜಿಯನ್ನು ಆದಷ್ಟು ಬೇಗನೆ ಉಳ್ಳಾಲ ನಗರಸಭೆ ನಮ್ಮ ಸಿ ಎಸ್ ಸಿ ಆಸ್ಪತ್ರೆ ಏನಿದೆಯಾ ಅಲ್ಲಿರುವಂಥ ಅಧಿಕಾರಿಗೆ ಕೊಡಿ. ಒಂದು ಕಾಪಿ ನಿಮ್ಮ ಕೈಯಲ್ಲಿ ಹಿಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಾವು ನಾವು ಅದನ್ನು ನೇಮಕಾತಿ ಮಾಡಿ ಆ ಸಂಸ್ಥೆ ನಾವು ಇವತ್ತು ಪ್ರಾರಂಭ ಮಾಡ್ತೇವೆ. ಅಂದ್ರೆ ನಾನು ಅಧಿಕಾರಿ ಚರ್ಚೆ ಮಾಡಿದ್ದೇನೆ. ಹಿಂದೂ ರುದ್ರಭೂಮಿ ಅಥವಾ ಯಾವುದೇ ಒಂದು ಸರ್ಕಾರಿ ಕಬರಸ್ಥಾನ ಅಥವಾ ನಮ್ಮ ಫ್ಯೂನರಲ್ ಯಾರ್ಡ್ ಇರಲಿ, ಸರ್ಕಾರ ಇದ್ದದ್ದು ಅದು ನಗರಸಭೆಯ ಆಸ್ತಿ. ಆದರೆ ಅಲ್ಲಿ ಒಂದು ಉಸ್ತುವಾರಿ, ಈಗ ಅಲ್ಲಿ ತನಿಖೆ ಚರ್ಚೆ ಮಾಡಿದಾಗ ಅಲ್ಲಿ ಒಂದು ಉಸ್ತುವಾರಿ ಸಮಿತಿ ಅಂತ ಹೇಳಿ ಒಂದು ಕಮಿಟಿ ಮಾಡ್ತಾರೆ ಊರವರು ಸೇರಿಕೊಂಡು.
ಅಲ್ಲಿ ಪ್ರತಿಯೊಂದು ಇವತ್ತು ಅಂತ್ಯ ಸಂಸ್ಕಾರ ಕೂಡ ಸುಮಾರು ಮೂರುವರೆ ಸಾವಿರ ರೂಪಾಯಿ ಏನೋ ಪಡ್ಕೊಳ್ತಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ನನಗೆ ಬಂದ ಮಾಹಿತಿ ತ್ರೀ ಅಂಡ್ ಹಾಫ್ ತೌಸಂಡ್. ಇದು ಯಾವುದು ಕೂಡ ನಗರಸಭೆಗೆ ಯಾವುದು ಕೂಡ ಅದು ಪಾವತಿ ಆಗ್ತಾ ಇಲ್ಲ. ಅದು ಕಮಿಟಿ ಅವರು ಅದನ್ನು ನಿಭಾಯಿಸ್ತಾ ಇವತ್ತು ಇದ್ದಾರೆ. ಈಗ ನಾವು ಎಲೆಕ್ಟ್ರಿಫಿಕೇಶನ್, ನನಗೆ ಅಲ್ಲಿ ನಾನು ಊರಿಗೆ ಹೋದ ಕೋವಿಡ್ ಟೈಮ್ನಲ್ಲಿ ನಾನು ಅಲ್ಲಿ ಹೋದಾಗ ಕಮಿಟಿಯವರು ನಮಗೆ ಅಲ್ಲಿ ನಾನು ಟ್ಯಾಂಕ್ ಕಟ್ಟಲಿಕ್ಕೆ ಹೋದಾಗ ನನಗೊಂದು ಎಲೆಕ್ಟ್ರಿಕ್ ಮಾರ್ಚರಿ ಬೇಕಂತ ಕೇ ಅಂತ್ಯ ಸಂಸ್ಕಾರ ಮಾಡಬೇಕಂತ ಕೇಳಿದರು. ಅದಕ್ಕೆ ಅನುಗುಣವಾಗಿ ಇನ್ಫೋಸಿಸ್ ಅವರು ಮಾತಾಡಿಕೊಂಡು ರಾಜ್ಯದಲ್ಲೇ ಮಾದರಿಯಾದ ಒಂದು ಎಲೆಕ್ಟ್ರಿಕ್ ಇವತ್ತು ಅಂತ್ಯ ಸಂಸ್ಕಾರ ಕೇಂದ್ರ ನಾವಲ್ಲಿ ಮಾಡಿದ್ದೇವೆ. ಈಗ ಅದನ್ನು ನಿಭಾಯಿಸುವುದು ಹೇಗೆ ಅಂತ ಹೇಳಿದ್ರೆ, ಈ ಅಲ್ಲಿ ಒಬ್ಬರು ನಾವು ಟೆಕ್ನಿಷಿಯನ್ ಅನ್ನು ಇಡಬೇಕು ಆನ್ ಆಫ್ ಆಫ್ ಮಾಡಲಿಕ್ಕೆ. ಅವನಿಗೆ ದುಡ್ಡು ಯಾರು, ಸಂಬಳ ಯಾರು ಕೊಡುದು? ನಗರಸಭೆಯವರು ಕೊಟ್ಟರೆ ಅಲ್ಲಿಗೆ ಅಂತ್ಯ ಸಂಸ್ಕಾರಕ್ಕೆ ಬಂದಂತ ದುಡ್ಡನ್ನು ಕಲೆಕ್ಟ್ ಮಾಡಿ ನಗರಸಭೆಗೆ ಕೊಡ್ತಾರ, ಅಥವಾ ಅಂತ್ಯ ಸಂಸ್ಕಾರಕ್ಕೆ ಬಂದ ದುಡ್ಡನ್ನು ಯಾರು ಸ್ವೀಕರಿಸ್ತಾರೆ ಅವರ ಇಲ್ಲಿ ದುಡ್ಡು ಕೊಡ್ಬೇಕಾ? ಈ ಒಂದು ಚರ್ಚೆ ಇವತ್ತು ಅವರ ಹಂತದಲ್ಲಿದೆ. ಅದಕ್ಕೆ ಅಧಿಕಾರಿಗೆ ನಾನು ಹೇಳಿದ್ದೇನೆ, ಆದಷ್ಟು ಬೇಗ ಅಲ್ಲಿಯ ಜನಪ್ರತಿನಿಧಿಗಳು, ನಗರಸಭೆ ಸದಸ್ಯರುಗಳನ್ನು ಮತ್ತು ಅಲ್ಲಿಯ ಸಮಿತಿಯನ್ನು ಕರೆಸಿ ಕೂತ್ಕೊಂಡು ಆದಷ್ಟು ಬೇಗ ಚಾಲನೆ ಮಾಡಲಿಕ್ಕೆ ನಾವು ಈಗಾಗಲೇ ತಿಳಿಸಿದ್ದೇನೆ.
ಈಗ ಬ್ಯಾರಿ ಭವನಕ್ಕೆ ಈಗ ಇರುವ ಸ್ಥಳವೇ ಅಥವಾ ಬೇರೆ ಸ್ಥಳವನ್ನು?
ಇಲ್ಲ, ಈಗ ಎಲ್ಲ ಆಗುವುದು ಒಳ್ಳೆಯದಕ್ಕೆ ಅಂತ ಇದ್ದ ಕಾರಣ ತೊಕ್ಕೊಟ್ಟಿನಲ್ಲಿ ಬರೀ ಹತ್ತು ಹದಿಮೂರು ಸೆನ್ಸನ ಇತ್ತು ಹಬ್ಬಕ್ಕ ಪಕ್ಕ. ಅಲ್ಲಿ ಇದರ ಬಗ್ಗೆ ಚರ್ಚೆದಾಗ ಯಾರು ಕೂಡ ಬೇಸರ ಬೇಡ ಅಂತ ಹೇಳಿಕೊಂಡು ನಮ್ಮ ಮುಖ್ಯ ರಸ್ತೆ, ನಾಟಕ ಕಲೆಗ ಮುಖ್ಯ ರಸ್ತೆಯಲ್ಲಿ ಅರ್ಧ ಎಕರೆ ಜಾಗ ಸಿಕ್ಕಿದೆ. ಇಲ್ಲಿ ಮೂರು ಕೋಟಿ ಇದ್ರೆ ಅಲ್ಲಿ ಆರು ಕೋಟಿ ರೂಪಾಯಿಯಲ್ಲಿ ಎರಡು ಅಂತಸ್ತದ ಇವತ್ತಲ್ಲಿ ಆಗ್ತದೆ. ಸೊ ಇವತ್ತು ಮಂಜನಾಡಿಯ ಆ ಒಂದು ಸಾರಿ ನಮ್ಮ ನಾಟಕಲ್ ಮತ್ತು ಅಸೈಗೋಳಿಯ ಮುಖ್ಯ ರಸ್ತೆಯಲ್ಲಿ ಬೇರೆ ಅಕಾಡೆಮಿಗೆ ಜಾಗ ನಿಗದಿಪಡಿಸಲಾಗಿದೆ, ಅಲ್ಲಿ ಅದು ಮಾಡಲಾಗುತ್ತೆ.
ಈಗ ಅಬ್ಬಕ್ಕ ಭವನ ಅಲ್ಲೇ ಇರುತ್ತೆ.
ತೊಕ್ಕೊಟ್ಟಿನಲ್ಲಿ ಅಬ್ಬಕ್ಕ ಭವನ ಇರ್ತದೆ ವಿಚಾರ. ಎರಡು ಕೂಡ ಇವತ್ತು ಜನರಿಗೆ ಪ್ರಯೋಜನ ಆಗೋ ಮಿನಿ ಹಾಲ್ ಅದು. ಈಗ ನಮ್ಮಲ್ಲಿ ಟೌನ್ ಹಾಲ್ ಇಲ್ಲ, ಅದರ ಬದಲು ನಾವು ಒಂದು ಜನರಿಗೆ ಉಪಾಯ ಮಾಡಲಿಕ್ಕೆ ಈಗ ಒಂದು ಟೌನ್ ಹಾಲ್ ತರ ಒಂದು ಮಿನಿ ಕಲ್ಚರಲ್ ಹಾಲ್ ಹೆಸರು ಅದಕ್ಕೆ ಅಬ್ಬಕ್ಕ ಅಂತ ನಾವು ಭವನ್ ಅಂತ ಇಟ್ಟಿದ್ದೇವೆ. ಬಿ ಆರ್ ಅಕಾಡೆಮಿಗೂ ಕಲ್ಚರಲ್ ಅಕಾಡೆಮಿ ಆ ಕಚೇರಿಗೆ ಸಂಬಂಧಪಟ್ಟ ಮತ್ತು ಸಭೆ ಮಾಡಲಿಕ್ಕೆ ಒಂದು ಸಣ್ಣ ಮಟ್ಟದ ಸೊ ಇದು ಪಬ್ಲಿಕ್ ಪರ್ಪಸ್ಗೆ ಇರುವಂತದ್ದು ಕಚೇರಿ ಇವತ್ತು ಆಗಿರ್ತದೆ ಎರಡು ಕೂಡ.
ಮತ್ತೆ ಈಗ ನಿಮ್ಮ ತೊಕ್ಕೊಟ್ಟು ಬಸ್ ಬಸ್ ನಿಲ್ದಾಣವನ್ನು ಮಾದರಿ ಬಸ್ ನಿಲ್ದಾಣ ಮಾಡ್ತಾರೆ ಅಂತ ಹೇಳಿದ್ರು ಟೋಟಲಿ. ಹಾಗೆ ಈ ಅಬ್ಬಕ್ಕ ಭವನ ತೊಂದರೆ ಕೊಡೋದಿಲ್ವಾ?
ಇಲ್ಲ, ಅದು ಅದರ ಜಾಗವೇ ಬೇರೆ, ಈ ಜಾಗವೂ ಬೇರೆ. ನಮ್ಗೆ ಇಲ್ಲಿ ಯಾಕಂತ ಹೇಳಿದ್ರೆ ತೊಕ್ಕೊಟ್ಟು ಬಸ್ ಸ್ಟ್ಯಾಂಡ್ ನಾವು ಅವತ್ತು ಎರಡು ಸಾವಿರದ ತೊಂಬತ್ತೊಂಬತ್ತರಲ್ಲಿ ಅದನ್ನು ಕಟ್ಟಿದ್ದು, ಎರಡು ಸಾವಿರ ಇಪ್ಪತ್ತೆರಡು ವರ್ಷ ಇವತ್ತು ಆಯ್ತು. ಇದೀಗ ಅತ್ಯಂತ ಬೆಲೆ ಬಾಳುವ ಮತ್ತು ಅತ್ಯಂತ ಕೇಂದ್ರ ಸ್ಥಾನ. ಇಲ್ಲಿ ನಾವು ಬರೀ ಬಸ್ ಓಡಾಡಲಿಕ್ಕೆ ನಾವು ಮಾಡಿದ ಹೊರತು ಮತ್ತು ಒಂದು ಹಳೆ ಬಿಲ್ಡಿಂಗ್ ಮಾಡಿದ ಹೊರತು ಬೇರೆ ಯಾವ ದೊಡ್ಡ ಮಟ್ಟದ ಕಟ್ಟಡ ಇಲ್ಲ. ನಮ್ಗೆ ಇವತ್ತು ಬಹಳಷ್ಟು ಬೇಡಿಕೆ ಇದೆ. ಅಲ್ಲಿ ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ ಮಾಡಿ ಅಡಿಯಲ್ಲಿ ಬೆಂಗಳೂರು ತರ ಅಡಿಯಲ್ಲಿ ಇವತ್ತು ಅಂಡರ್ಗ್ರೌಂಡ್ ಅಲ್ಲಿ ಬಸ್ಸುಗಳು ಬಂದು ಹೋಗುವಂಥದ್ದು, ಮೇಲೆಲ್ಲ ಕಚೇರಿ, ಹೋಟೆಲ್ಗಳು, ಶಾಪ್ಗಳು ನಿರ್ಮಾಣ ಮಾಡಲಿಕ್ಕೆ ಬಹಳಷ್ಟು ಬೇಡಿಕೆ ಇದೆ. ಅದಕ್ಕೆ ಅನುಗುಣವಾಗಿ ನಾವು ಅದನ್ನು ಪ್ಲಾನ್ ನಾವು ಮಾಡ್ತಾ ಇದ್ದೇವೆ.
ಈಗ ಇರುವ ಕಟ್ಟಡವನ್ನು
ಇರುವ ಇರುವ ಕಟ್ಟಡ ಕಟ್ಟುವಂತ ನಾವು ಯೋಜನೆ ಪ್ಲಾನ್ ಮಾಡಿದ್ದೇವೆ.
ಈಗ ಮಳೆಗಾಲಕ್ಕಿಂತ ಮೊದಲು ತೊಕ್ಕೊಟ್ಟು ಜಂಕ್ಷನ್ ರಸ್ತೆ ಅಭಿವೃದ್ಧಿ ಆಗುತ್ತಾ?
ಇಲ್ಲ, ಮಳೆಗಾಲದ ಮೊದಲು ತೊಕ್ಕೋಟಿನಿಂದ ಮೇಲೆ ಹೋಗುವ ರಸ್ತೆಯನ್ನು ನಾವು ದುರಸ್ತಿ ಮಾಡಿ ಕೊಡ್ತೇವೆ. ಎಲ್ಲ ಹೋಗಿದ್ರೆ ಡಾಮರೆಲ್ಲ ಮಾಡಿ ಕೊಡ್ತೇವೆ. ಒಂದು ಒಂದು ಒಂದೂವರೆ ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗ್ಬೋದು. ಮಳೆಗಾಲದಲ್ಲಿ ಅದು ಪ್ರಾರಂಭ ಆಗಲು ಚಾನ್ಸ್ ಇದೆ. ಎಲ್ಲ ಸ್ವಲ್ಪ ಸೈಡಲ್ಲಿ ಶಾಪ್ ಗಿಪ್ಪು ಇದೆಲ್ಲ ಕ್ಲಿಯರ್ ಆಗ್ತದೆ, ಸ್ವಲ್ಪ ಅಗಲೀಕರಣ ಕೂಡ ಆಗ್ತದೆ. ದೊಡ್ಡ ಸರ್ಕಲ್ ಕೂಡ ಮುಂದೆ ನಮ್ಮ ಎಮ್ ಎಲ್ ಎ ಆಫೀಸ್ ಮುಂದೆ ದೊಡ್ಡ ಸರ್ಕಲ್ ಕೂಡ ಇವತ್ತು ಬರ್ತದೆ. ಒಟ್ಟಾಗಿ ತೊಕ್ಕೋಟಿನ ಚಿತ್ರ ಬದಲಾವಣೆ ಆಗ್ತದೆ ನೋಡುವಾಗ. ನನ್ನ ಉದ್ದೇಶ ಮಂಗಳೂರಿನಿಂದ ಮುಡಿಪುಗೆ ಇಪ್ಪತ್ತು ನಿಮಿಷದಲ್ಲಿ ನಮ್ಮ ಜನಸಾಮಾನ್ಯ ಹೋಗಿ ಬರಬೇಕು. ಮಂಗಳೂರಿಂದ ಮುಡಿಪುಗೆ ಇಪ್ಪತ್ತು ನಿಮಿಷ ಹೋಗಿ ಮುಟ್ಟಿದ್ರೆ ಮಂಗಳೂರಿನಲ್ಲಿ ಯಾರು ಮನೆ ತೆಗೆಯುವುದಿಲ್ಲ, ಎಲ್ಲರೂ ಕೂಡ ಬಂದು ಆ ಕಡೆ ತೆಗೆಯುದು. ಯಾಕೆ? ಒಂದು ವೆಹಿಕಲ್ ಇಟ್ಟು ಅವ್ರ ಕಚೇರಿಗೆ ಬಂದು ಹೋಗ್ತಾರೆ. ಇಲ್ಲಿ ಕೋಟಿಗಟ್ಟಲೆ ದುಡ್ಡು ಕೊಡಬೇಕು. ಅಲ್ಲಿ ಎಲ್ಲ ಮನೆ ಆಗ್ತದೆ, ಜಾಗವಾಗ್ತದೆ ಜಾಗ ತೆಗೆಯೋದ್ರಲ್ಲಿ. ಸೊ ಎಲ್ಲರೂ ಕೂಡ ಅಲ್ಲಿ ಮನೆ ಮಾರಿ ಇಲ್ಲಿ ಬಂದು ಮನೆ ತಗೊಳ್ತಾರೆ, ಮಂಗಳೂರಿಗೆ ಬಂದು ಇಪ್ಪತ್ತು ನಿಮಿಷದಲ್ಲಿ ಬಂದು ಹೋಗ್ತಾರೆ. ಯಾರು ಕೂಡ ಗ್ರಾಮೀಣ ಮಟ್ಟವನ್ನು ಬಿಟ್ಟು ಹೋಗುದಿಲ್ಲ. ನಾವು ಗ್ರಾಮೀಣ ಮಟ್ಟಕ್ಕೆ ಮೂಲಭೂತವಾದ ಸೌಕರ್ಯ ಕೊಡದಿದ್ರೆ ಕಲ್ತ ತಕ್ಷಣ, ಕೆಲಸ ಸಿಕ್ಕಿದ ತಕ್ಷಣ ಒಂದು ತಂದೆ ತಾಯಿನ ಊರಲ್ಲಿ ಬಿಟ್ಟು ಮಕ್ಕಳು ಬಂದು ಇಲ್ಲಿ ಸೆಟ್ಲ್ ಆಗ್ತಾರೆ. ಅಥವಾ ತಂದೆ ತಾಯಿ ಕರ್ಕೊಂಡು ಹೋಗಿ ಅವರ ಜ ಅವರ ಭೂಮಿ, ಅವರ ಕೃಷಿ ಎಲ್ಲ ಕೂಡ ಅಲ್ಲಿ ಬಿಟ್ಟು ನಗರಕ್ಕೆ ಹೋಗ್ತಾರೆ. ಅದನ್ನು ನಾವು ತಪ್ಪಿಸುವಂತ ಕೆಲಸ ಮಾಡಬೇಕು. ಅದಕ್ಕಾಗಿ ನಗರ ಮಟ್ಟದ ಸವಲತ್ತುಗಳನ್ನು ಗ್ರಾಮೀಣ ಮಟ್ಟದಲ್ಲಿ ಕೊಡುವಂತ ವ್ಯವಸ್ಥೆ ನಾವು ಇವತ್ತು ಮಾಡಬೇಕಾಗ್ತದೆ. ಅದೇ ಎಲ್ಲಿ ಈಗ ಜಂಕ್ಷನ್ ಬರ್ತದೆ ಕೇಂದ್ರ ಸಭಾ ಕುತ್ತಾರಿಂದ ನಮಗೆ ದೇಲಕಟ್ಟೆ, ದೇಲಕಟ್ಟೆ ನಾಟಕಲ್ವರೆಗೆ ಮುಂದೆ ನಮ್ಮ ಯೋಜನೆ ಎರಡು ಹಂತದಲ್ಲಿ ನಾವು ಒಂದು ಸ್ಟೀಲ್ ಬ್ಯಾರಿಕೇಡ್ ಹಾಕಿ ಸೈಡಲ್ಲಿ ಫುಟ್ಪಾತ್ ಇವತ್ತು ನಿರ್ಮಾಣ ಮಾಡಿಕೊಂಡು ಇವತ್ತು ಹೋಗಬೇಕು. ಈಗ ಏನಾಗಿದೆ ಅಂದ್ರೆ ಫುಟ್ಪಾತ್ ಇದೆ, ಎಲ್ಲ ಬಂದು ವಾಹನಗಳು ನಿಲ್ಲಿಸ್ತಾರೆ ಅಥವಾ ಅಂಗಡಿಯನ್ನು ಹಾಕ್ತಾರೆ. ಮಕ್ಕಳಿಗೆ ಆಚೆ ಈಚೆ ಓಡಾಡ್ಲಿಕ್ಕೆ ವ್ಯವಸ್ಥೆ ಇಲ್ಲ. ಗೂಡಂಗಡಿ ನಾವು ಬಿಟ್ಟರೆ ಬಂದು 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 ರೋಡಲ್ಲಿ ಹಾಕುವಂಥ ಕೆಲಸ ಕೂಡ ಇವತ್ತು ಆಗ್ತದೆ. ಸ್ವಲ್ಪ ಜನಸಾಮಾನ್ಯ ತೊಂದರೆ ಆಗದೆ, ಯಾರಿಗೂ ಕೂಡ ಉಪದ್ರ ಆಗದ ರೀತಿಯಲ್ಲಿ ಎಲ್ಲ ಸೈಡಲ್ಲಿ ಗೂಡಂಗಡಿಯನ್ನು ಹಾಕುವಂಥ ಕೆಲಸ ಆಗ್ಬೇಕು ಹೇಳಲಿಕ್ಕೆ ಬಯಸ್ತಾರೆ. ಆಗ ಯಾರು ಕೂಡ ತೊಂದರೆ ಮಾಡೋದಿಲ್ಲ. ರೋಡ್ ಸೈಡ್ ಬಂದಾಗ ಪಬ್ಲಿಕ್ ಕಂಪ್ಲೇಂಟ್, ಕಾಲೇಜಿನವ್ರ ಕಂಪ್ಲೇಂಟ್ ಎಲ್ಲವೂ ಕೂಡ ಬಂದಾಗ ಒಂದಕ್ಕೊಂದು ಸಮಸ್ಯೆ ಬರ್ತದೆ. ಅದೆಲ್ಲವೂ ಕೂಡ ಮಂಗಳೂರು ವಿಧಾನಸಭಾ ಕ್ಷೇತ್ರವನ್ನು ಒಂದು ಶಾಂತಿಯುತವಾದ ಮತ್ತು ಅಭಿವೃದ್ಧಿ ಪಥದಲ್ಲಿ ತಗೊಂಡು ಹೋಗುವಂಥ ಜವಾಬ್ದಾರಿ ಅದು ಶಾಸಕನಾಗಿ ನನ್ನ ಪ್ರಥಮ ಆದ್ಯತೆ. ಸಭಾಧ್ಯಕ್ಷನಾಗಿದ್ದರೂ ಕೂಡ ಕ್ಷೇತ್ರ ವ್ಯಾಪ್ತಿಯಲ್ಲಿ ನನ್ನ ಶಾಸಕರ ಜವಾಬ್ದಾರಿ ಏನಿದೆಯಾ ಅದು ನಾನು ಅತ್ಯಂತ ಪ್ರಾಮಾಣಿಕತೆ ನಿಭಾಯಿಸಲಿಕ್ಕೆ ನಾನು ಒಂದು ತೀರ್ಮಾನವನ್ನು ಇಚ್ಛೆ ನಾನು ಇವತ್ತು ಮಾಡ್ ನನ್ನ ತೀರ್ಮಾನವನ್ನು ಮಾಡಿದ್ದೇನೆ.
ಅದಕ್ಕಾಗಿ ನಮ್ಮ ಕ್ಷೇತ್ರ ವ್ಯಾಪ್ತಿಯ ಬಹುತೇಕ ಜನರ ಸಮಸ್ಯೆ ಏನಿದೆಯಾ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಬಗೆಹರಿಸುವುದು ನಮ್ಮ ಮೊದಲ ಇವತ್ತು ಆದ್ಯತೆ. ಅದಕ್ಕಾಗಿ ಬಹುಶಃ ಈಗ ನಾನು ಹೇಳಿದಾಗೆ ಮೂರು ಅಂಶ ಒಂದು ಪ್ರದೇಶ ಅಭಿವೃದ್ಧಿ ಆಗಬೇಕಾದ್ರೆ ಅತಿ ಅಗತ್ಯ. ಅದು ಒಂದು ಪವರ್, ಕರೆಂಟ್, ಎರಡು ರಸ್ತೆ, ಮತ್ತು ಮೂರು ಕುಡಿಯುವ ನೀರು, ನಾಲ್ಕನೇ ಸ್ವಚ್ಛತೆ. ಈ ಸಂಬಂಧಪಟ್ಟ ಹಾಗೆ ನಾವು ಮೊದಲ ಆದ್ಯತೆ ಕೊಡಲಿಕ್ಕೆ ನಾವು ಇವತ್ತು ತೀರ್ಮಾನ ಇವತ್ತು ಮಾಡಿದ್ದೇವೆ. ರಸ್ತೆಗೆ ಸಂಬಂಧಪಟ್ಟ ಹಾಗೆ ಬಹುತೇಕ ತೊಂಬತ್ತು ಪರ್ಸೆಂಟ್ ರಸ್ತೆಗಳು ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಲ್ಲ ಕೂಡ ಅತ್ಯುತ್ತಮವಾದ ರಸ್ತೆ ನಿರ್ಮಾಣ ಆಗಿದೆ. ಅಭಿವೃದ್ಧಿ ಆಗುವ ಸಂದರ್ಭದಲ್ಲಿ ಹೊಸ ಹೊಸ ರಸ್ತೆಗಳ ನಮ್ಮ ಬೇಡಿಕೆ ಬರುವುದು ಸ್ವಾಭಾವಿಕವಾಗ್ತದೆ. ಆದ ಕಾರಣ ಕಳೆದ ಒಂದು ಚುನಾವಣೆಯಲ್ಲಿ ನಾನಿರಲಿ, ನನ್ನ ಪರ ಬಂದವರಿರಲಿ, ಜನರ ಬೇಡಿಕೆ ಏನಿದೆಯಾ ಆ ಎಲ್ಲ ರಸ್ತೆಗಳನ್ನು ನಾನು ಮುಂದಿನ ವರ್ಷದ ಆ ಸಂದರ್ಭದಲ್ಲಿ ಮಾಡಿಕೊಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಬೇಕಾಗುವಂತಹ ಅನುದಾನ ಈಗಾಗಲೇ ಇವತ್ತು ಬಿಡುಗಡೆ ಆಗಿದೆ. ಸುಮಾರು ನನ್ನ ಕ್ಷೇತ್ರ ವ್ಯಾಪ್ತಿಯ ರಸ್ತೆಗೆ ಅನುಗುಣವಾಗಿ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ನಾನು ಮುಖ್ಯಮಂತ್ರಿ ಮತ್ತು ಬೇರೆ ಮುಖಾಂತರ ಈಗಾಗಲೇ ಬಿಡುಗಡೆಗೊಳಿಸಿದ್ದು, ಇದರಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಹಿಂದಿನ ಕೆಲಸ ಯಾವುದಾಗಿದೆ ಅದಕ್ಕೆ ಬಿಲ್ಲು ಕೊಡಲಿಕ್ಕೆ ಇವತ್ತು ಪೆಂಡಿಂಗ್ ಇದೆ. ಉಳಿದಂತಹ ಅನುದಾನವನ್ನು ನಾನು ಸಂಬಂಧಪಟ್ಟಂತಹ ಸ್ಥಳೀಯ ಮಟ್ಟದ ಮುಖಂಡರ ಚರ್ಚಿಸಿಕೊಂಡು ನಮ್ಮ ಇಲಾಖೆಯ ಅಧಿಕಾರಿಗಳ ಅಲ್ಲಿ ಬಹುಶಃ ಇವತ್ತು ಸರ್ಕಾರ ನನಗೆ ವರದಿ ಸಲ್ಲಿಸಿದ ನಂತರ ಆದ್ಯತೆ ಮೇರೆಗೆ ಆ ಎಲ್ಲ ರಸ್ತೆಗಳನ್ನು ನಾವು ಇವತ್ತು ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಲಾಗುವುದು. ಎರಡನೇದು, ಇವತ್ತು ವರ್ಷ ನಮ್ಮ ಕರೆಂಟ್ಗೆ ಸಂಬಂಧಪಟ್ಟಾಗ ಮುಂದಿನ ಮೂವತ್ತು ವರ್ಷ ಹೋದರೂ ಕೂಡ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಷ್ಟೇ ಮನೆಗಳು ಬರಲಿ, ಎಷ್ಟೇ ಕಾಲೇಜು ಬರಲಿ, ಎಷ್ಟೇ ಇಂಡಸ್ಟ್ರಿಗಳು ಬರಲಿ, ಎಷ್ಟೇ ಬಿಲ್ಡಿಂಗ್ ಬರಲಿ, ಕರೆಂಟಿನ ಕೊರತೆ ಆಗಬಾರ್ದಂತ ಹೇಳಿ ಅದನ್ನು ನಿಭಾಯಿಸಲು ಏನೆಲ್ಲ ಯೋಜನೆ ಹಮ್ಮಿಕೊಳ್ಬೇಕಾ ಈಗ ನಾವು ತೀರ್ಮಾನ ಮಾಡಿದ್ದೇವೆ. ಒಂದು, ನಮಗೆ ಈಗ ಕರೆಂಟ್ ಬರುವುದು ಕಾವೂರು ಕೆ ಪಿ ಟಿ ಸಿ ಇಂದ ನೇರವಾಗಿ ಕೊಣಾಜೆ ಫೀಡರ್ಗೆ ಹೋಗಿ, ಕೊಣಾಜೆ ಒನ್ ಟೆನ್ ಫೀಡರ್ ನೇರವಾಗಿ ನಮಗೆ ತೊಕ್ಕೋಟಿಗೆ ಬರುವಂಥದ್ದು. ಅದನ್ನು ಈಗ ನಾವು ಒಂದು ಅಂಡರ್ಗ್ರೌಂಡ್ ಕೇಬಲ್ ಅನ್ನು ಮಂಗಳೂರಿನಲ್ಲಿ ಕೂಡ ನಾವು ಉಳ್ಳಾಲಕ್ಕೆ ಹಾಕ್ತಾ ಇದ್ದೇವೆ ಅಂಡರ್ಗ್ರೌಂಡ್ ಆಗಿ. ಅದು ಜಪ್ಪುನ ಮೊಗರಿಂದ ಅಂಡರ್ಗ್ರೌಂಡ್ ಕೇಬಲ್ ಇವತ್ತು ಇಲ್ಲಿಗೆ ಬರ್ತದೆ. ಯಾಕಂತ ಹೇಳಿದ್ರೆ ಏನಾದ್ರು ಕಡಿಮೆ ಆದ್ರೆ ಬರೀ ನಮಗೆ ಕಾವಲಿಂದ ಕೊಣಾಜೆ ಫೀಡರ್ ಮಾತ್ರ ಅಲ್ಲ, ಮಂಗಳೂರು ಫೀಡರ್ ಮೇಲೆ ಕೂಡ ಹೆಚ್ಚಿನ ವಿದ್ಯುತ್ ಅನ್ನು ಪಡ್ಕೊಳ್ಳಿಕ್ಕೆ ನಮಗೆ ಅವಕಾಶ ಆಗ್ತದೆ. ಎರಡನೇದು, ನಾವು ಬಹುಶಃ ಇವತ್ತು ನಮ್ಮ ಒನ್ ಟೆನ್ ಕೆ ವಿ ಇವತ್ತು ಕೊಣಾಜೆಯಲ್ಲಿ ಇರುವಂಥದ್ದು, ಅಲ್ಲಿ ಇವತ್ತು ಒತ್ತಡ ಜಾಸ್ತಿ ಇದ್ದ ಕಾರಣ ತೊಕ್ಕೊಟ್ಟಿನಲ್ಲಿ ಇರುವುದು ಒಂದು ಮೂವತ್ಮೂರು ಕೆ ವಿ ಸಬ್ಸ್ಟೇಷನ್. ಆ ಮೂವತ್ಮೂರು ಕೆ ವಿಯನ್ನು ನಾವು ಅದನ್ನು ಒನ್ ಟೆನ್ ಕೆ ವಿ ಪರಿವರ್ತನೆ ಮಾಡಲಿಕ್ಕೆ ಈಗ ಅಲ್ಲಿ ಎಪ್ಪತ್ತು ಕೋಟಿ ರೂಪಾಯಿ ಡಿ ಪಿ ಆರ್ ಆಗಿ ಟೆಂಡರ್ ಹಂತದಲ್ಲಿ ಇವತ್ತು ಇದೆ. ಟೆಂಡರ್ ಇವತ್ತು ಅತಿ ಶೀಘ್ರದಲ್ಲಿ ಕೈಗೊಳ್ಳಲಾಗುತ್ತದೆ. ಕೋಟೆಕಾರನ ನಾವು ಸಪ್ರೇಟ್ ಸಬ್ ಡಿವಿಷನ್ ಆಫೀಸರ್ ಕೋಟೆಕಾರನ್ನು ಇವತ್ತು ಸಬ್ ಸ್ಟೇಷನ್ ಮಾಡಿಕೊಂಡು ಆ ಸಬ್ ಸ್ಟೇಷನ್ ಕೂಡ ಇವತ್ತು ಕೆಲಸ ಇವತ್ತು ಆಗ್ತಾ ಇದೆ.
ಈ ಹಿಂದೆ ನಮ್ಮ ಹತ್ರ ಸಬ್ ಡಿವಿಷನ್ ಒಂದೇ ಇದ್ದದ್ದು, ಉಳ್ಳಾಲ ಮಾತ್ರ ಇದ್ದದ್ದು. ಈಗ ನಾವು ಕೊಣಾಜೆ ಸಬ್ ಡಿವಿಷನ್ ಕೂಡ ಇವತ್ತು ಮಾಡಿದ್ದೇವೆ. ಕೊಣಾಜೆ ಸಬ್ ಡಿವಿಷನ್ ಮುಖಾಂತರ ಆಡಳಿತಾತ್ಮಕವಾಗಿ ಇವತ್ತು ಹೆಚ್ಚು ಸವಲತ್ತನ್ನು ಕೊಡಲಿಕ್ಕೆ ಇವತ್ತು ಆಗ್ತದೆ. ಸಬ್ ಡಿವಿಷನ್ ಆದ ಕಾರಣ ನಮ್ಮ ಸೆಕ್ಷನ್ ಆಫೀಸ್ ಕೂಡ ಜಾಸ್ತಿ ಆಗಿದೆ. ಎರಡು ಗ್ರಾಮಕ್ಕೆ ಒಂದು ಸಬ್ ಸೆಕ್ಷನ್ ಇವತ್ತು ಸೆಕ್ಷನ್ ಆಫೀಸ್ ಆಗಿದೆ. ಒಂದು ಸೆಕ್ಷನ್ ಆಫೀಸ್ ಪ್ರಾರಂಭ ಮಾಡಿದ್ರೆ ಅಲ್ಲಿ ಲೈನ್ ಮ್ಯಾನ್ಗಳು, ಅಲ್ಲಿ ಅಧಿಕಾರಿಗಳು, ಅಲ್ಲಿ ವಾಹನಗಳು ಎಲ್ಲ ಕೂಡ ಬಂದು ಎಲ್ಲೇ ಕ್ಷೇತ್ರ ಉದ್ದಗಲಕ್ಕೆ ಎಲ್ಲಿ ನಾನು ಕರೆಂಟ್ ಹೆಚ್ಚು ಕಮ್ಮಿ ಕೂಡ ಇಮಿಡಿಯೇಟ್ ಆಗಿ ನೇರವಾಗಿ ಕೆಲಸ ಮಾಡಲಿಕ್ಕೆ ಇದು ಪ್ರಯೋಜನ ಆಗುವಂತ ಒಂದು ಕಾರ್ಯಕ್ರಮ. ಆದ ಕಾರಣ ಎಲ್ಲ ಡಾಕ್ಟರ್ ಬಹುಶಃ ಇಲ್ಲಿ ಹೊಸ ಸಬ್ಸ್ಟೇಷನ್ ಕೋಟೆಕಾರಲ್ಲಿ ಮೂವತ್ಮೂರು ಕೆ ಸಬ್ಸ್ಟೇಷನ್ ಕೂಡ ಇವತ್ತು ಆಗ್ತಾ ಇವತ್ತಿದೆ. ಇದೆಲ್ಲ ಕೂಡ ಭವಿಷ್ಯದಲ್ಲಿ, ಯಾಕಂತ ಹೇಳಿದ್ರೆ ನಿಮ್ಗೆ ರಸ್ತೆ ಇಲ್ಲದ್ರೆ ಬದುಕಬಹುದು, ನೀರಿಲ್ಲದೆ ಎಲ್ಲ ಮಾಡ್ಬೋದು, ಪವರ್ ಇಲ್ಲದಿದ್ರೆ ನಿಮ್ಮ ಊರು ಬೆಳಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾರಾದ್ರೂ ಇಲ್ಲಿ ಬಂದು ಬಂಡವಾಳ ಆಗ್ಬೇಕಂತ ಆಲೋಚನೆ ಮಾಡಿದ್ರು ಕೂಡ ಇಲ್ಲಿ ಸೂಕ್ತವಾಗಿ ಕರೆಂಟಿನ ವ್ಯವಸ್ಥೆ ಉಂಟಾ ಅಂತೇಳಿ ಆಲೋಚನೆ ಮಾಡಿ ಬಂಡವಾಳ ಹಾಕ್ತಾರೆ. ಒಂದು ಪ್ರದೇಶದಲ್ಲಿ ದುಡ್ಡು ಹಾಕುವಾಗ ಅಲ್ಲಿ ಹಾಕಿದ ದುಡ್ಡಿಗೆ ಪ್ರತಿಫಲ ಸಿಕ್ಕದಿದ್ದಲ್ಲಿ, ಅವನ ಫ್ಯಾಕ್ಟರಿಗೆ ಮತ್ತು ಅವನ ಅಂಗಡಿಗೆ ಸಮ ಕರೆಕ್ಟ್ ಇಲ್ಲದಿದ್ದಲ್ಲಿ ಯಾರಿಗೂ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಬರುದಿಲ್ಲ. ಆಗ ಹೆಚ್ಚಿನ ಆ ಒಂದು ಇನ್ವೆಸ್ಟ್ಮೆಂಟ್ ಈ ಪ್ರದೇಶದಲ್ಲಿ ಬರ್ಬೇಕಂತ ಹೇಳಿಕೊಂಡು ನಾವು ಕ್ರಮ ಕೈಗೊಳ್ತೇವೆ. ಇದು ಬಹುಮುಖ್ಯವಾಗಿ ಕುಡಿಯುವ ನೀರಿನ ಸಮಸ್ಯೆ. ನಾನು ನನ್ನ ಕಳೆದ ಒಂದು ಚುನಾವಣಾ ಸಂದರ್ಭ ಹೇಳಿದೆ, ಕುಡಿಯುವ ನೀರಿನ ಸಮಸ್ಯೆಗೆ ನಾವು ಮೊದಲ ಆದ್ಯತೆಯಾಗಿ ಅದನ್ನು ಬಗೆಹರಿಸ್ತೇನೆ ಅಂತ ಹೇಳಿ. ಆದ ಕಾರಣ ಈಗಾಗಲೇ ಹಿಂದೆ ನಾವು ನಮ್ಮ ಸಸ್ತದ ನಮ್ಮ ಡ್ಯಾಮಿನಿಂದ, ತುಂಗ ಡ್ಯಾಮಿನಿಂದ ಸಸ್ತ ಮಾರ್ಗವಾಗಿ ಉಳ್ಳಾಲ, ಕೋಟೆಕಾರ್, ಸೋಮೇಶ್ವರ ಇದು ಮೊದಲ ಹಂತದ ಕೆಲಸ ಕಾರ್ಯಗಳನ್ನು ನಾವು ಇವತ್ತು ಸುಮಾರು ಇನ್ನೂರ ಮೂವತ್ತು ಕೋಟಿ ರೂಪಾಯಿ ಚಾಲನೆ ಕೊಟ್ಟು ಅದು ಪೂರ್ಣ ಇವತ್ತು ಗೊಂಡಿದ್ದೇವೆ. ಎರಡು ಹಂತ ಹೇಳಿದ್ರೆ ಏನಿದು ಕನೆಕ್ಷನ್ ಆಗಿದೆ ಅದರಿಂದ ನಮ್ಮ ವಿಲೇಜ್ ಕನೆಕ್ಷನ್ ತಗೊಂಡು ವಿಲೇಜ್ ಅಲ್ಲಿ ಅಲ್ಲಲ್ಲಿ ಸಬ್ ಟ್ಯಾಂಕ್ ಮಾಡಿ ಅಲ್ಲಿಂದ ಮನೆಗೆ ಇವತ್ತು ಕೊಡುವಂಥದ್ದು. ಇದಕ್ಕೆ ಕೂಡ ಸುಮಾರು ಕೋಟೆಕಾರ್, ಸೋಮೇಶ್ವರ ಮತ್ತು ನಮ್ಮ ಉಳ್ಳಾಲಕ್ಕೆ ಇವತ್ತು ಸುಮಾರು ನೂರ ಅರವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿ ನಾಲ್ಕು ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಇವತ್ತು ಆಗ್ತದೆ. ಉಳ್ಳಾಲಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಮುಕ್ಕಾಲುವಾಸಿ ಎ ಡಿ ಬಿ ಯೋಜನೆ ಇದ್ದ ಕಾರಣ ಮತ್ತು ಆವಾಗ ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಿಂದೆ ಮಾಡಿದಂತಹ ಒಂದು ಪೈಪ್ಲೈನ್ ಆದ ಕಾರಣ ಈಗ ಬಹಳಷ್ಟು ಮನೆಗಳಲ್ಲಿ ಬಂದಿದೆ. ಇನ್ನು ಅಡಿಷನಲ್ ಆಗಿ ಪೈಪ್ಲೈನ್ ಹಾಕಿಕೊಂಡು ಅಲ್ಲಿಗೆ ನೀರು ಕೊಡಲಿಕ್ಕೆ ಇವತ್ತು ನೇರ ಎಪ್ಪತ್ತು ಲಕ್ಷದ ಟ್ಯಾಂಕ್ ಟ್ಯಾಂಕ್ ಈಗಾಗಲೇ ಚೆಂಬುಗೋಡು ರೆಡಿಯಾಗಿದ್ದುಕೊಂಡು ಅಲ್ಲಿಂದ ನೇರವಾಗಿ ಪ್ರತಿಯೊಬ್ಬರ ಮನೆಗೆ ಹೋಗುವಂತ ವ್ಯವಸ್ಥೆ ಇದೆ. ಗ್ರಾಮೀಣ ಮಟ್ಟಕ್ಕೆ ಎಲ್ಲ ಗ್ರಾಮಗಳಿಗೆ ಇವತ್ತು ಓವರ್ ಟ್ಯಾಂಕ್ ಮತ್ತು ಪೈಪ್ಲೈನ್ ನಿರ್ಮಾಣ ಮಾಡಲಿಕ್ಕೆ ಸುಮಾರು ಇನ್ನೂರ ಎಂಬತ್ತು ಕೋಟಿ ಮತ್ತೆ ಹೆಚ್ಚಿನ ಅನುದಾನ ಇವತ್ತು ಬಿಡುಗಡೆ ಆಗಿದೆ. ಎಲ್ಲ ಕೆಲಸ ಕಾರ್ಯಗಳಿಗೆ ಮುಂದಿನ ದಿನಗಳಲ್ಲಿ ಟೆಂಡರ್ ಕರೆದು ಬಹುಶಃ ಎರಡು ಮೂರು ವರ್ಷದೊಳಗಡೆ ಎಲ್ಲ ಸಮಸ್ಯೆ ಬಗೆಹರಿತದೆ. ಉಳ್ಳಾಲಕ್ಕೆ ಮತ್ತು ಈ ಪ್ರದೇಶಕ್ಕೆ ಕೊಡುವಂತಹ ನೀರಿನ ಟ್ರಯಲ್ ರನ್ ಅನ್ನು ಅತಿ ಶೀಘ್ರದಲ್ಲಿ ಅವರು ಇವತ್ತು ಪ್ರಾರಂಭ ಮಾಡ್ತಾರೆ. ಅಲ್ಲಿದ್ದಂತ ಕೆಲವು ಸಮಸ್ಯೆಗಳು ಎಲ್ಲ ಕೂಡ ಬಗೆಹರಿದಿದ್ದು ತತ್ಕ್ಷಣ, ಯಾಕಂದ್ರೆ ನಮ್ಮ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ. ನಮ್ಮ ಟ್ರೀಟ್ಮೆಂಟ್ ಪ್ಲಾಂಟ್ ಬಹುಶಃ ನೋಡ್ಬೇಕು ಕಮಲಪದನಲ್ಲಿ, ಅಲ್ಲಿ ನೀರು ಸ್ವಚ್ಛತೆ ಆಗುವಂತ ಘಟಕ ತಯಾರಾಗಿದೆ. ಅಲ್ಲಿಂದ ನೇರವಾಗಿ ಉಳ್ಳಾಲ ಟ್ಯಾಂಕಿಗೆ ಬಂದು ಮನೆ ಮನೆಗೆ ಹೋಗುವಂತ ವ್ಯವಸ್ಥೆಯನ್ನು ಟ್ರಯಲ್ ರನ್ ಅನ್ನು ಆದಷ್ಟು ಬೇಗ ಇವತ್ತು ಪ್ರಾರಂಭ ಇವತ್ತು ಮಾಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ನಮ್ಮ ಹರೇಕಳ ಕಡವಿನಿಂದ ಪಾವೂರಿಗೆ ಮತ್ತು ಹರೇಕಳ ಕಡವಿನಿಂದ ಬೈತರ್ ಅಂಬ್ಲಮೊಗರಿಗೆ, ಹರೇಕಳ ಡ್ಯಾಮಿನಿಂದ ನಾವು ನದಿ ಬದಿಯ ಈಗ ರಸ್ತೆ ಮತ್ತು ವಾಕಿಂಗ್ ಟ್ರ್ಯಾಕ್ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಉದ್ದೇಶ ನೇರವಾಗಿ ಇವತ್ತು ಕಲ್ಲಾಪಿಗೆ ನದಿ ಬದಿಯಲ್ಲಿ ರಸ್ತೆ ಇವತ್ತು ನಿರ್ಮಾಣ ಮಾಡುವುದೇ ನಮ್ಮ ಮುಖ್ಯ ಉದ್ದೇಶ ಇವತ್ತು ಆಗಿದೆ. ಅದಾಗಬೇಕಾದ್ರೆ ಸ್ವಲ್ಪ ಸಮಾಜ ಹಂತ ಹಂತವಾಗಿ ಮೊದಲ ಹಂತ ನಮ್ಮ ಡ್ಯಾಮಿನಿಂದ ಹರೇಕಳ ಬೈತಾರ್ ಅಂಬ್ಲಮೊಗರುವರೆಗೆ ಸುಮಾರು ಎಂಟು ಕೋಟಿ ರೂಪಾಯಿಯಲ್ಲಿ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ಅದೇ ರೀತಿ ಅರೆಕಲದಿಂದ ಪಾವೂರುವರೆಗೆ ಸುಮಾರು ಹತ್ತು ಕೋಟಿ ರೂಪಾಯಿಯ ಅನುದಾನ ಇವತ್ತು ನಮ್ಮ ನದಿ ಬದಿಯಲ್ಲಿ ಮುಳುಗಡೆ ಆಗದ ರೀತಿಯಲ್ಲಿ ನೋಡಿಕೊಂಡು ಆ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಮುಂದಿನ ದಿನಗಳಲ್ಲಿ ನಾವು ಮುಂದುವರಿಸ್ತೇವೆ. ನಮ್ಮ ಮುಖ್ಯ ಉದ್ದೇಶ ಏನಾಗಿದೆ, ಸಸ್ಪದಿಂದ ಇದ್ದು ನೇರವಾಗಿ ನೇತ್ರಾವತಿ ತನಕ ನದಿ ಬದಿಯಲ್ಲಿ ರಸ್ತೆ ಇವತ್ತು ನಿರ್ಮಾಣ ಮಾಡುವಂಥದ್ದು. ಇದೆಲ್ಲ ಗ್ರಾಮೀಣ ಮಟ್ಟಕ್ಕೆ ಅತ್ಯಂತ ಪ್ರಯೋಜನಕಾರಿಯಾದ ಪ್ರಯೋಜನ ಆಗ್ತದೆ. ಮತ್ತು ಸಸ್ಪದಿಂದ ತುಂಬಕ್ಕೆ ನೇತ್ರದಿಂದ ಅಡ್ಡ ಒಂದು ಬ್ರಿಡ್ಜ್ ಕಟ್ಟುವಂಥದ್ದು. ಅದು ಇದೆಲ್ಲ ಕೂಡ ಇವತ್ತು ಮೊದಲ ಹಂತದ ವಿಚಾರ ಇದೆ. ಹಂತ ಹಂತವಾಗಿ ಇದನ್ನು ಈಡೇರಿಸಲಿಕ್ಕೆ ನಮ್ಮೆಲ್ಲ ಪ್ರಯತ್ನ ನಾವು ಇವತ್ತು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಅಬ್ಬಕ್ಕ ಭವನಕ್ಕೆ ಎಂಟು ಕೋಟಿ ರೂಪಾಯಿ ಆಡಳಿತ ಹಿಂದಿನ ಸ್ಯಾಂಕ್ಷನ್ ಮಾಡಿದ್ರು ಕೂಡ ಆಡಳಿತ ಅನುಮೋದನೆ ಆಗಿರಲಿಲ್ಲ. ಇದೀಗ ನಿನ್ನೆ ಆಡಳಿತ ಅನುಮೋದನೆ ಆಗಿಕೊಂಡು ಈಗಾಗಲೇ ಟೆಂಡರ್ ಅನ್ನು ಕೂಡ ಕರೆಯಲಾಗಿದೆ. ಬ್ಯಾರಿ ಅಕಾಡೆಮಿಯ ಕರ್ನಾಟಕ ರಾಜ್ಯ ಬ್ಯಾರಿ ಅಕಾಡೆಮಿಯ ಆ ಒಂದು ಕಚೇರಿಗೆ ಆರು ಕೋಟಿ ರೂಪಾಯಿಯಲ್ಲಿ ಇವತ್ತು ಟೆಂಡರ್ ಇವತ್ತು ಕರೀತಾರೆ. ಎರಡು ಕೆಲಸವನ್ನು ಕೂಡ ಒಂದೇ ದಿವಸ ನಾವು ಪ್ರಾರಂಭಿಸಲಿಕ್ಕೆ ನಾವು ಅದನ್ನು ಸೂಚಿಸಿದ್ದೇವೆ. ನಮ್ಮ ವಿವಿಧ ಶಾಲೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಅನುದಾನವನ್ನು ಬೇರೆ ಬೇರೆ ಶಾಲೆಗೆ ನಾವು ಇವತ್ತು ಕೊಟ್ಟಿದ್ದೇವೆ. ಯಾಕಂದ್ರೆ ಶೈಕ್ಷಣಿಕ ಮುಖ್ಯ. ಮತ್ತೆ ಹೆಚ್ಚುವರಿಯಾಗಿ ಮೂರು ಕೋಟಿ ರೂಪಾಯಿ ಅನುದಾನ ನಾನು ಮತ್ತೆ ಶಾಲೆಗಳಿಗೆ ಬಿಡುಗಡೆ ಮಾಡಿದ್ದೇನೆ. ಅದನ್ನು ಆಯ್ಕೆ ಮಾಡಿಕೊಂಡು ಯಾವ ಶಾಲೆಗೆ ಎಷ್ಟು ಅನುದಾನ ಬಿಡುಗಡೆ ತೀರ್ಮಾನ ಮಾಡಿ ಮೂಲಭೂತ ಸೌಕರ್ಯ ಒದಗಿಸುವಂತ ಕೆಲಸವನ್ನು ಖಂಡಿತವಾಗಿ ಎಲ್ಲ ಶಿಕ್ಷಣ ಸಂಸ್ಥೆಗಳು ನಾವು ಇವತ್ತು ಹಲೋ, ನಮಸ್ಕಾರ. ಎರಡು ಕಚೇರಿಯನ್ನು ಕೂಡ ನಾವಿವತ್ತು ಮಾಡ್ತೇವೆ. ಶೈಕ್ಷಣಿಕ ಸಂಬಂಧಪಟ್ಟ ಕೂಡ ಬೇಕಾದಷ್ಟು ಅನುದಾನ ನಾನು ಬಿಡುಗಡೆ ಮಾಡಿದ್ದೇನೆ. ಅದರ ಜೊತೆಯಲ್ಲಿ ಮಿನಿ ಸ್ಟೇಡಿಯಂ ಮಾಡಬೇಕಂತೇಳಿ ಸುಮಾರು ಐದು ಕೋಟಿ ರೂಪಾಯಿ ಅನುದಾನವನ್ನು ಈಗಾಗಲೇ ಬಿಡುಗಡೆ ಮಾಡಿ, ಎಲ್ಲಿ ಅಂತ ಜಾಗ ಫಿಕ್ಸ್ ಮಾಡಲಿಲ್ಲ. ಅದನ್ನು ಬೇರೆ ಬೇರೆ ಗ್ರಾಮಕ್ಕೆ ಅದನ್ನು ಹಂತ ಹಂತ ಆಗಬೇಕು, ಒಂದೇ ಕಡೆ ಅದನ್ನು ನಿರ್ಮಾಣ ಮಾಡಬೇಕೆಂಬ ಒಂದು ಆಲೋಚನೆ ಕೂಡ ಮಾಡ್ತಾ ಇದ್ದೇವೆ. ಇನ್ನಿತರ ಕೆಲವು ಅಭಿವೃದ್ಧಿಗೆ ಆಗುವಂತ ಯೋಜನೆ ನಾವು ಇವತ್ತು ರೂಪಿಸ್ತಾ ಇದ್ದೇವೆ. ತೊಕ್ಕೋಟಿನಿಂದ ಈಗಾಗಲೇ ನಮ್ಮ ದೇಲಕಟ್ಟೆಯಲ್ಲಿ ನೀವು ರಸ್ತೆ ಅಭಿವೃದ್ಧಿ ಆಗ್ತಾ ಇವತ್ತು ನೋಡ್ತಾ ಇದ್ದೀರಿ. ತೊಕ್ಕೋಟಿನಿಂದ ಚಂಪಕೋಟೆವರೆಗೆ ಸಿಕ್ಸ್ ಲೈನ್ ರಸ್ತೆಗೆ ಮೂವತ್ತು, ಅಲ್ಲಿಂದ ಉಳಿದ ಭಾಗ ಕೂಡ ಸೇರಿಕೊಂಡು ಆ ರಸ್ತೆಗೆ ಮತ್ತೆ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಇವತ್ತು ಎಸ್ ಎಸ್ ಡಿ ಪಿ ಮುಖಾಂತರ ಇವತ್ತು ಆಗಿದೆ. ನನ್ನ ಕ್ಷೇತ್ರದೆಲ್ಲ ಪಿ ಡಬ್ಲ್ಯೂ ಡಿ ರಸ್ತೆ ಇವತ್ತು ಏನಿದೆ, ಈಗ ನಾವು ಕೋಟೆಕಾರ ಮಾಡುವಾಗ ನಾವು ಬಂದೆವು, ರಸ್ತೆ ಚೆನ್ನಾಗಿದೆ, ಸ್ವಲ್ಪ ಮಟ್ಟಿನ ಅದೇ ಅದೇ ಆ ಎಷ್ಟೆಲ್ಲ ರಸ್ತೆ ಇದೆ, ಅದು ಉಚ್ಚಲದ ನಮ್ಮ ಕೆ ಸಿ ರೋಡ್ ನಾಟಿಕಲ್ ರಸ್ತೆ ಇರಲಿ, ಕೋಟೆಕಾರ್ ನಮ್ಮ ದೇಲಕಟ್ಟೆ ಇರಲಿ, ಅಮ್ಲಮುಗರಿಂದ ಹೋಗುವಂಥ ರಸ್ತೆ ಇರಲಿ, ಅಥವಾ ಪಾತೂರಿಗೆ ಹೋಗುವ ಮುಡಿಪಿನ ಎಲ್ಲ ಸೇರಿ ಆರು ಕೋಟಿ ರೂಪಾಯಿ ಸಿ ಆರ್ ಝೆಡ್ ಅಲ್ಲಿ, sorry C R F central road fund ಅಲ್ಲಿ ಕೂಡ ನಾವು ಅದಕ್ಕೆ ಇವತ್ತು ಅನುದಾನ ಇವತ್ತು ಬಿಡುಗಡೆ ಆಗುವಂಥ ವಿಚಾರ ಇವತ್ತು ಆಗಿದೆ. ಸೊ ಆದಷ್ಟು ಎಷ್ಟು ಬೇಗ ಆದಷ್ಟು ಅನುದಾನ ಇವತ್ತು ನಾವು ಬಿಡುಗಡೆ ಮಾಡಿದ್ದೇವೆ. ಮುಂದಿನ ದಿನಗಳೆಲ್ಲ ಕೂತ್ಕೊಂಡು ಸಮರ್ಪಕವಾಗಿ ಎಲ್ಲ ಕೆಲಸಗಳನ್ನ ಹಮ್ಮಿಕೊಳ್ಳುವ ಕೆಲಸ ನಾವು ಖಂಡಿತವಾಗಿಯೂ ನಾವು ಮಾಡ್ತೇವೆ. ಯಾವುದೇ ಒಂದು ಆ ಪ್ರದೇಶ ಅಭಿವೃದ್ಧಿ ಆಗ್ಬೇಕು, ಈಗಾಗಲೇ ಹೇಳಿದಾಗೆ ನಾವು ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಊರವರು ಕೆಲಸ ಮಾಡುವಾಗ ತಮ್ಮ ಸಂಪೂರ್ಣವಾದ ಸಹಕಾರ ಕೊಡುವಂಥ ಜವಾಬ್ದಾರಿ ಅದೆಲ್ಲ ಊರವರ ಜವಾಬ್ದಾರಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ನಾನು ವಿಶೇಷವಾಗಿ ನನ್ನ ಅಭಿನಂದನೆ ಸಲ್ಲಿಸಿಕೊಂಡು ಪ್ರಮುಖವಾದ ವಿಚಾರ ನಾನು ನಿಮ್ಮನ್ನು ವಿಶೇಷ ಕರೆದು ಯಾಕೆ ಅಂತ ಹೇಳಿದರೆ ಅರ್ಥ ಮಾಡಿಕೊಳ್ಬೇಕು.